ತುಮಕೂರು ಜಿಲ್ಲೆ ಚೇಳೂರು ಗ್ರಾಮ ಪಂಚಾಯಿತಿಯ ಅಕ್ರಮದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿ ತುಮಕೂರು ಜಿಲ್ಲಾ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಆಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಅಕ್ರಮ, ಅವ್ಯವಹಾರ, ಮೋಸ ಇದು ಗ್ರಾಮ ಪಂಚಾಯಿತಿಗಳಲ್ಲಿ ಹೊಸದೇನಲ್ಲ. ಇದನ್ನು ಕಂಡರೂ ಮೇಲಾಧಿಕಾರಿಗಳು ಜಾಣಕುರುಡನಂತೆ ವರ್ತಿಸುತ್ತಿರುವುದು ಅಭಿವೃದ್ಧಿಗೆ ಕಂಟಕವಾಗಿದೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ವ್ಯಾಪಾರ ಕೇಂದ್ರವಾದ ಚೇಳೂರು ಗ್ರಾಮ ಪಂಚಾಯಿತಿಯಲ್ಲಿ ನೀರು ಸರಬರಾಜು, ಸರ್ಕಾರದ ಕೂಸಿನ ಮನೆ, ಅಂಗನವಾಡಿ ಆಟಿಕೆಗಳು, ಕಚೇರಿಗೆ ಪೀಠೋಪಕರಣಗಳು, ಬೀದಿ ದೀಪಗಳಲ್ಲಿ ಲಕ್ಷಾಂತರ ರು ಬಿಲ್ಲುಗಳನ್ನು ಅವ್ಯವಹಾರ ನಡೆದಿದ್ದು, ಇದನ್ನು ಕೂಡಲೇ ಶೀಘ್ರವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್ ಮತ್ತು ಪ್ರವೀಣ್ ಗೌಡರ ನೇತೃತ್ವದಲ್ಲಿ ಗುಬ್ಬಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಜಿಲ್ಲಾ ಕಾನೂನು ಸಲಹೆಗಾರರಾದ ಪ್ರವೀಣ್ ಗೌಡರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಗೌಡ ಅಂತ, ಚೇಳೂರು ವಕೀಲರು ವೃತ್ತಿಯಲ್ಲಿ. ಇವತ್ತು ನಾನು ಹೇಳೋ ವಿಷಯ ಏನಂದರೆ, ಇವತ್ತೆಲ್ಲ ನಿಮಗೆ ಗೊತ್ತಿರ್ಬೋದು ಯಾವ ಗಾಂಧೀಜಿ ಕನಸಿದೆ, ಒಂದು ಗ್ರಾಮ ಉದ್ಧಾರ ಆದರೆ ಇಡೀ ದೇಶ ಉದ್ಧಾರದಂಗೆ. ಬಟ್ ಇವತ್ತು ಹೆಚ್ಚಿನ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ, ಹಗಲು ದರೋಡೆ ನಡೆಯುವಂಥ ಪರಿಸ್ಥಿತಿ ಬಂದಿದೆ. ನಾನು ನಿಮಗೆಲ್ಲ ಗೊತ್ತಿದ್ದಂತೆ ಹಲವಾರು ಭ್ರಷ್ಟಾಚಾರದ ವಿರುದ್ಧ, ಲಂಚದ ವಿರುದ್ಧ, ಹಣ ಹೆಂಡ ಮುಕ್ತ ಹೋರಾಟಗಳನ್ನು ಮಾಡಿದ್ದೀನಿ. ನಿನ್ನೆ ನಮ್ಮ ಚೇಳೂರಲ್ಲಿ ಒಂದು ಶಾಲೆಯಲ್ಲಿ ಒಂದು ಶೌಚಾಲಯ ಕಟ್ತಾಯಿದ್ರು, ಅದಕ್ಕೆ ನೋಡೋಕ್ಕೆ ಹೋಗಿದ್ದೆ. ಅದು ಇನ್ನೂ ಕಟ್ಟಿ 6 ತಿಂಗಳಾಗಿದೆ, ಆದರೆ ಅದರ ಪರಿಸ್ಥಿತಿ ಹೀನಾಯವಾಗಿತ್ತು. ನನಗೆ ಭಾರಿ ತುಂಬ ಬೇಜಾರಾಯಿತು. ಇನ್ನೊಂದು ಕಟ್ತಾಯಿದ್ರು, ಅದನ್ನು ಕೇಳೋಕ್ಕೆ ಹೋದೆ, ಅದು ಅತ್ಯಂತ ಕಳಪೆ ಕಾಮಗಾರಿಯಾಗಿತ್ತು. ನೆಕ್ಸ್ಟು ನೋಡೋಣ ಅಂತ ಅಲ್ಲೊಂದು ಕನಸಿನ ಕೂಸಿನ ಮನೆ ಅಂತ ಮಾಡ್ತಾಯಿದ್ದಾರೆ, ಸರ್ಕಾರದ ಮಹತ್ವಾಕಾಂಕ್ಷೆಯ ಒಂದು ಇದು. ಅಲ್ಲಿ ಬಡ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಟ್ಟು ಇಬ್ಬರು ಕೆಲಸಕ್ಕಿಟ್ಟಲ್ಲ, ಆದರೆ ಅದು ನಮ್ಮ ಚೇಳೂರಲ್ಲಿ ದೆವ್ವದ ಮನೆ ಥರ ಇತ್ತು. ಅದನ್ನು ನೋಡಿ ಬೇಜಾರಾಯಿತು. ಇನ್ನೊಂದು ಅಂಗನವಾಡಿಗಳಿಗೆ ಐಟಮ್ಗಳನ್ನು ಕೊಡಿಸುವಂಥ ಒಂದು ಇದನ್ನು ಮಾಡಿದ್ರು, ಅದ್ರ ಬೆಲೆ ಒಂದು 5,000 ರಿಂದ 10,000 ಇರ್ಬೋದು, 39-4 ಸಾವಿರ ಬಿಲ್ ಮಾಡಿದರು. ಹಾಗೆ ನೋಡೋಣ ಏನು ಮಾಡಿದ್ದಾರೆ ನಮ್ಮ ಪಂಚಾಯತಿಲಿ, ಇನ್ನೂ ಏನೇನು ಮಾಡಿದ್ದಾರೆ ಅಂತ ನೋಡಿದ್ರೆ, ಒಂದು 15 ಫಿನಾನ್ಸಲ್ಲಿ ನೋಡಿ ನೀವು ಒಂದು ಇಷ್ಟು ಬಿಲ್ ತೆಗ್ದಿದ್ದೀನಿ ನಾನು. ಯಾವಾಗ ಬರೇ ಜನವರಿ, ಫೆಬ್ರವರಿ, ಮಾರ್ಚ್ ಮೂರೇ ಡೇಟಿನ ನಾನು ಇಷ್ಟು ತೆಗ್ದಿರೋದು, ಹೆಚ್ಚು ಕಮ್ಮಿ 10 ಲಕ್ಷದ ಮೇಲೆ. 15th ಫಿನಾನ್ಸ್ದು ಬರೇ ಒಂದು ವರ್ಷದಲ್ಲಿ 58 ಬಿಲ್ ಮಾಡಿದ್ದಾರೆ.
ಎಲ್ಲ bill water supply, water supply, water supply ಅಂತ ಮಾಡಿದ್ದಾರೆ. 58 bill water supply, water supply, water supply. Mobile ಅಂಗಡಿಗಳಿಗೆ ಕೂಡ ವಾಟರ್ ಸಪ್ಲೈ, ಅಲ್ಲಿ ವಾಟರ್ ಐಟಮ್ಗಳು ತಗೊಂಡಿದ್ದೀವಿ ಅಂತ ಮಾಡಿದ್ದಾರೆ. Water supply sanitation, water supply sanitation. ಇನ್ನು ಆಮೇಲೆ ನನಗೆ ಗೊತ್ತಾಗಿರೋ ವಿಚಾರ ಏನು ಅಂದರೆ, ವರ್ಗ ಒಂದರಲ್ಲೂ ಇದೇ ಬಿಲ್ ಮಾಡಿದ್ದಾರೆ. ಆಮೇಲೆ ನರೇಗಾದಲ್ಲೂ ಭ್ರಷ್ಟಾಚಾರಗಳು. ಒಂದು ಗ್ರಾಮ ಪಂಚಾಯತಿ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ, ಯಾಕೆ ಅಂದರೆ ಜನರಿಗೆ ಒಳ್ಳೇದಾಗಲಿ ಅಂತ. ಆದರೆ ನಮ್ಮ ಜನರು ಕೂಡ ಇವತ್ತು ಪ್ರಶ್ನೆಯನ್ನೇ ಮಾಡ್ತಿಲ್ಲ. ಇವತ್ತು ಅವ್ರಿಗೆ ಇಷ್ಟ ಬಂದಂಗೆ ಅಲ್ಲಿಯ ಪಂಚಾಯಿತಿಯಲ್ಲಿ ಹಗಲು ದರೋಡೆ, ಭ್ರಷ್ಟಾಚಾರ ನಡೀತಾ ಇದೆ. ಇದ್ರ ಬಗ್ಗೆ ಜನರು ಪ್ರಶ್ನೆ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು, ಪ್ರತಿನಿಧಿಗಳು ಇದನ್ನು ಪ್ರಶ್ನೆ ಮಾಡಬೇಕು, ಇದನ್ನು ತಡೆಗಟ್ಟಬೇಕು. ಜನ ಜಾಗೃತಿ ಆಗದೆ ಹೊರತು ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಕೊಡುಗೆ ಇರ್ಬೇಕು. ಆಮೇಲೆ ಈ ಸೊತ್ತಿಗೆ 100 ರೂಪಾಯಿ ಸರ್ಕಾರದ 50ರಿಂದ 100 ರೂಪಾಯಿ ಇರುತ್ತೆ. ಅದಕ್ಕೆ 5,000, 10,000, 20,000, ಲಕ್ಷಾಂತರ ರೂಪಾಯಿ ಇಸ್ಕೊಂಡು ಚಾರ್ಜ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಕೊಟ್ಟಿಲ್ಲ ಅಂದರೆ ತಿಂಗಳಾನುಗಟ್ಟಲೆ ಅಲಿಸ್ತಾರೆ. ದಯಮಾಡಿ ಜನರು ಬದಲಾಗ್ರಿ, ಬದಲಾವಣೆ ಜಗದ ನಿಯಮ. ನಾನು ಇವತ್ತು ಅದಕ್ಕಾಗಿ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯಿಂದ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ CO ಸಾಹೇಬರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ, ಒಂದು 9 ಪಾಯಿಂಟ್. ಆಮೇಲೆ ಗುಬ್ಬಿ EO ಸಾಹೇಬರಿಗೂ ಕೊಟ್ಟಿದ್ದೀನಿ, ಹಾಗೂ ಪಂಚಾಯತ್ ರಾಜ್ ಮಿನಿಸ್ಟರ್ ಆದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಇದ್ರ ಬಗ್ಗೆ ಪತ್ರವನ್ನು ಬರೆದಿದ್ದೀನಿ. ತಕ್ಷಣ ಕ್ರಮ ತಗೋಬೇಕು, ತಪ್ಪಿತಸ್ಥರ ವಿರುದ್ಧ ಕಾನೂನಿನ ಅಡಿಯಲ್ಲಿ ಸೂಕ್ತ ಕ್ರಮ ಆಗಬೇಕು, ಸಮಗ್ರ ತನಿಖೆ ಆಗಬೇಕು. ಈ ಥರ ನನಗೆ ಯಾಕೆ ಬೇಕು ಊರು ಸಬರಿ ಅಂತ ಸುಮ್ಮನೆ ಇದ್ದರೆ ನಮ್ಮ ಸಮಾಜವನ್ನು ತಿದ್ದೋರು ಯಾರು, ನಮ್ಮ ಸಮಾಜವನ್ನು ಸರಿ ಮಾಡೋರು ಯಾರು? ನಮ್ಮ ದೇಶಕ್ಕೆ ಇದು ಒಂದು ಕೊಡುಗೆ. ಪ್ರಶ್ನೆಯನ್ನು ಮಾಡಬೇಕು. ಪ್ರತಿಯೊಬ್ಬರು ಈ ಥರ ಪ್ರಶ್ನೆಯನ್ನು ಮಾಡಿ, ಈ ಥರ ದಾಖಲೆಗಳು ಆನ್ಲೈನಲ್ಲೇ ಸಿಗುತ್ತೆ ಇವತ್ತೆಲ್ಲ, ವಿತ್ ಅಕೌಂಟ್ ನಂಬರು ಬರುತ್ತೆ. ಈ ಗ್ರಾಮ ಸ್ವರಾಜ್ಯಲ್ಲಿ ಹೋದರೆ ನಿಮಗೆಲ್ಲ ನಿಮ್ಮ ಪಂಚಾಯಿತಿಯ ಪೂರ್ತಿ ಡೀಟೇಲ್ಸ್ ಬರುತ್ತೆ. ಇಂದಿನ ಯುವಕರು, ವಿದ್ಯಾವಂತರು, ಪ್ರಜ್ಞಾವಂತರು ದಯಮಾಡಿ ಈ ಗ್ರಾಮ ಮಟ್ಟದಿಂದನೇ ನಾವು ಭ್ರಷ್ಟಾಚಾರವನ್ನು ಕಡಿವಾಣ ಹಾಕಿದ್ರೆ ನಮ್ಮ ದೇಶ, ರಾಜ್ಯ ಉದ್ಧಾರ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.